ಜೀವನ ಸಂಗಾತಿ ಅಧ್ಯಾಯ 51. ನಾನು ಮದುವೆ ಆಗಿದ್ದೀನಿ ಅಂತ ಕೋಪ ಮಾಡ್ಕೊಂಡಿದ್ದಾಳೆ ಅಲ್ವಾ? ಆ ಕೋಪ ಹಾಗೆ ಇರಲಿ, ಬಟ್ ನನ್ನ ಜೊತೆ ಅವಳು ಇದ್ಕೊಂಡೇ ಶಿಕ್ಷೆ ಕೊಡಬೇಕು. ಮತ್ತೆ ಒಂಟಿಯಾಗಿಬಿಟ್ಟು ಅವಳನ್ನು ಬೇರೆ ತೊಂದರೆಗೆ ಸಿಲುಕಿಸೋ ಹಾಗೆ ಮಾಡೋದಿಲ್ಲ ನಾನು ಅಂತ ಹೇಳ್ದೋನು ಅವಳಿಗೆ ಈ ವಿಷಯ ಹೇಳಲ್ಲ ಅಂತ ಮಾತು ಕೊಡು ಅಂತ ಭಾಷೆ ಹಾಕಿಸ್ಕೊಂಡ ಅಥರ್ವನ ಹತ್ರ. ಆದರೆ ಅಲ್ಲೇ ಇದ್ದ ವಿಕ್ರಮ್ನನ್ನು ಮರೆತೇ ಬಿಟ್ಟ ಅಲೋಕ್. ಮುಂದೆ ಈ ಥರ ಎಲ್ಲ ಭಾಷೆ ತಗೊಂಡು ಅದೇನು ಸಾಧನೆ ಮಾಡ್ತೀಯಾ ನಾನು ನೋಡ್ತೀನಿ ಅಂತ ಕೋಪದಲ್ಲೇ ಎದ್ದು ಹೋದ ಅಥರ್ವ. ಈಗ ತನ್ನ ಇನ್ನೊಂದು ಗಾಳ ಉರುಳಿಸೋಕೆ ತಯಾರಾದ ಅಲೋಕ್. ಕಾಲ್ ಮಾಡಿ ಯಾರಿಗೋ ಜಸ್ಟ್ do it ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ವಿಕ್ರಮ್ಗೆ ಕಾಲ್ ಬಂದಾಗ ಸರ್ ಒಂದು ನಿಮಿಷ ಅಂತ ಆಚೆಗೆ ಹೋದ. ಹೇಳು ವಿಭು ಕೇಳ್ದ ವಿಕ್ರಮ್. ವಿಕ್ಕಿ, ಅಮ್ಮ ಬಂದರು ಕಣೋ ಅಂತಂದ್ಲು. ಓಹ್, ಈ ಟೆನ್ಷನ್ನಲ್ಲಿ ಮರ್ತೇ ಬಿಟ್ಟಿದ್ದೆ. ನೀನೇನು ಯೋಚನೆ ಮಾಡಬೇಡ, ನಾಳೆ ಅಮ್ಮನಿಗೆ ಹೇಗೆ ವಿಷಯ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತೀನಿ. ಅಮ್ಮ ಕೂಡ ಪರಿಸ್ಥಿತಿಯನ್ನು ನಿಭಾಯಿಸ್ತಾರೆ ಅಂತ ಧೈರ್ಯ ಕೊಟ್ಟ. ಅಲೋಕ್ ಸರ್ ಪರಿಸ್ಥಿತಿ ಹೇಗಿದೆ ಕೇಳಿದ್ಲು ವಿಭಾ. ಅಯ್ಯೋ, ಇವನು ತುಂಬ ಡಿಸ್ಟರ್ಬ್ ಆಗಿದ್ದಾನೆ ಪುಟ್ಟ. ನಾನು ಫ್ರೆಂಡ್ ಅಂತ ಕೂಡ ಆರುಷಿ ನನ್ನನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ ಅಂತ ಬೇಸರದಲ್ಲಿದ್ದಾನೆ ಅಂತಂದ. ಇಲ್ಲಿ ಕೂಡ ಪರಿಸ್ಥಿತಿ ಬೇರೆ ಇಲ್ಲ ವಿಕ್ಕಿ, ಅವಳು ಒಂದೇ ಸಮ ಅಳ್ತಾ ಇದ್ದಾಳೆ. ನಮ್ಮ ಅಮ್ಮನಿಗೆ ವಿಷಯ ಹೇಳಿದ್ದೀನಿ, ಅವಳನ್ನು ಈ ಮದುವೆಗೆ ಒಂದು ಅವಕಾಶ ಕೊಡೋಕೆ ಒಪ್ಸು ಅಂತ ಮಾತಾಡ್ತಾ ಇದ್ದಾಳೆ. ನಾನು ಆಚೆ ಬಂದೆ ಹೇಳಿದ್ಲು ವಿಭಾ. ಹೌದಾ, ಹಾಗಾದರೆ ಗುಡ್. ಒಂದು ಕೆಲಸ ಮಾಡು, ನಾಳೆ ನೀನು ನಿನ್ನ ಅಮ್ಮನ ಜೊತೆಗೆ ಆರುಷಿಯನ್ನು ಕರ್ಕೊಂಡು ಬಾ, ನಾನು ಕೂಡ ಅಲೋಕ್ನನ್ನು ಕರ್ಕೊಂಡು ಬರ್ತೀನಿ, ಅವರಿಬ್ಬರು ಮಾತಾಡಿಕೊಂಡ್ರೆ ಸರಿಯಾಗ್ಬೋದು ಅಂತ ಹೇಳ್ದ. ವಿಭಾ ಕೂಡ ಒಪ್ಪಿಗೆ ಸೂಚಿಸಿದ್ಲು. ಮಧ್ಯಾಹ್ನ ಅಷ್ಟರಲ್ಲಿ ಮನೆಗೆ ಬಂದ ಶ್ರೀವತ್ಸ ಮತ್ತು ವೈಶಾಲಿ ಕೋಪದಲ್ಲೇ ಇದ್ದರು. ಸೋಫಾದಲ್ಲಿ ಕೂತೋರು, ವೈಶಾಲಿ, ನಾನು ನಿಂಗೆ ಮೊದಲೇ ಹೇಳಿದ್ದೆ ಭಾಗ್ಯಾಳನ್ನು ಪ್ರೀತಿಯಿಂದ ನೋಡಿಕೊಂಡೆ ಅವಳನ್ನು ಡಿಪ್ರೆಷನ್ಗೆ ಕಳಿಸು ಅಂತ. ನಂತರ ಅವಳಿಗೆ ಹುಚ್ಚು ಹಿಡ್ದಿತ್ತು ಅಂತ ಹುಚ್ಚಾಸ್ಪತ್ರೆಗೆ ಸೇರಿಸಿದ್ರೆ ಆಗ್ತಾ ಇತ್ತು ಅಂತ. ಆದರೆ ನೀನು ಮಾಡಿದ್ದೇನು? ಸಿರಿವಂತಿಕೆಯ ಮದ ತಲೆಗೇರಿಸ್ಕೊಂಡು ಅವಳನ್ನು ಕಡೆಗಣಿಸಿ ಮಾತ್ರೆಗಳ ಸಂಖ್ಯೆ ಹೆಚ್ಚು ಮಾಡಿ ಒಮ್ಮೆಲೆ ಅವಳನ್ನು ಸಾಯಿಸ್ದೆ. ಅವಳ ಮಗಳಿಗೆ ತಾಯಿಗೆ ಕ್ಯಾನ್ಸರ್ ಇತ್ತು ಅಂತ ನಂಬಿಸ್ದೆ. ಈಗ ಅವಳಿಗೆ ಸತ್ಯ ಗೊತ್ತಾಗಿದೆ ಅಂತಂದರು. ಗೊತ್ತಾದರೆ ಗೊತ್ತಾಗಲಿ ಬಿಡಿ ಅಂತ ಹೇಳಿ ಅಲ್ಲೇ ಇದ್ದ ನೀರನ್ನು ಕುಡಿದು ನುಂಗೋ ಅಷ್ಟರಲ್ಲಿ ಅವರ ಮುಂದೆ ಇದ್ದರು ಪೊಲೀಸ್ ಹಾಗೂ IT officers. ನೀರನ್ನು ಕೂಡ ನುಂಗಲು ಆಗದೆ ಉಗಿಯೋಕ್ಕೂ ಆಗದೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದರು ಶ್ರೀವತ್ಸ ಮತ್ತು ವೈಶಾಲಿ. ಕುಡೀರಿ ಕುಡೀರಿ ಹೇಳಿದ್ರು ಇನ್ಸ್ಪೆಕ್ಟರ್. ನೀರನ್ನು ಕುಡಿದ ನಂತರ ಒಂದು ಲೇಡಿ ಕಾನ್ಸ್ಟೇಬಲ್ ಮತ್ತು ಒಬ್ಬ ಮೇಲ್ ಕಾನ್ಸ್ಟೇಬಲ್ಗೆ ಅವರಿಬ್ಬರನ್ನ ಅರೆಸ್ಟ್ ಮಾಡಿ, ಇದಕ್ಕೆ ಸಂಬಂಧಪಟ್ಟವರನ್ನು ಕರೆಸಿ ಕಂಪ್ಲೇಂಟ್ ತಗೊಳ್ಳೋದಾ ಅಂತ ಕೇಳ್ತೀನಿ ಅಂತಂದರು.
ಓಕೆ ಸರ್ ಅಂತ ಹೇಳಿ ಅವರಿಬ್ಬರಿಗೂ ಕೋಳ ಹಾಕಿದ್ರು. ಆಗಷ್ಟೇ ನಿದ್ದೆಯಿಂದ ಎದ್ದು ಬಂದ ಅನನ್ಯ, ಅಮ್ಮ ಕಾಫಿ ಅಂತ ರೂಮಲ್ಲೇ ಕೂತು ಕಿರುಚ್ತಾ ಇದ್ಲು. ಅವಳ ಧ್ವನಿಯನ್ನು ಕೇಳಿದ ಪೊಲೀಸ್ ಲೇಡಿ PC ಕಡೆ ನೋಡಿ, ಯಾರು ನೋಡಿ ಕರೆತನ್ನಿ ಅಂತಂದರು. ಲೇಡಿ PC ಅನನ್ಯ ರೂಮ್ ಹತ್ರ ಹೋದರು. ನಿದ್ದೆಗಣ್ಣಲ್ಲೇ ಅಮ್ಮ ಕಾಫಿ ಅಂತ ಹೇಳಿ ಕೈ ಚಾಚಿದ್ಲು. ಆದರೆ ಕಾಫಿ ತನ್ನ ಕೈ ಸೇರಲಿಲ್ಲ ಅಂತ ತಲೆ ಎತ್ತಿ ನೋಡಿದಾಗ ಅವಳು ರಾತ್ರಿ ಕುಡಿದ ನಶೆಯೆಲ್ಲ ಎಳ್ದಿತ್ತು. ಉಗುಳು ನುಂಗೋಕ್ಕೂ ಆಗದೆ ಬಾಯಲ್ಲಿ ಇರಲಿಲ್ಲ. ಮೈಯೆಲ್ಲ ನಡುಕ ಶುರುವಾಗಿ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳಿದ್ಲು. ಮೇ ಬಿ ಆರುಷಿ ಈ ಮದುವೆ ಬಗ್ಗೆ ನಂಗೆ ಇಷ್ಟ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿರಬೇಕು ಅಂತ ಅಂದ್ಕೊಂಡ್ಲು. ಆದರೆ ವಿಷಯ ಬೇರೆ ಇದೆ ಅಂತ ತಿಳಿದಿರಲಿಲ್ಲ ಅವಳಿಗಿನ್ನು. ಬಾರಮ್ಮ ಎದ್ದಾಚೆ ಅಂತ ಹೇಳ್ದವರು ಅವಳನ್ನು ಒಮ್ಮೆ ಮೇಲಿಂದ ಕೆಳಗೆ ನೋಡಿ, ಮೈ ಮುಚ್ಚೋ ಅಂತ ಬಟ್ಟೆ ಹಾಕೊಂಡು ಬಾ ಅಂತ ಹೇಳಿದ್ರು. ಲೇಡಿ PCಯನ್ನು ನೋಡಿದ್ದೆ ಅನನ್ಯ ಬೆವರೋಕೆ ಶುರು ಮಾಡಿದ್ಲು. ಅವರು ಹೇಳ್ದಂತೆ ತಲೆಯಾಡಿಸಿ ವಾಶ್ರೂಮ್ ಹೊಕ್ಕು ಬೇಗ ಬೇಗ ಮುಖ ತೊಳೆದು ಬಟ್ಟೆ ಹಾಕ್ಕೊಂಡು ಬಂದು ಅವರ ಜೊತೆ ಕೆಳಗಡೆ ನಡೆದ್ಲು. ಅಷ್ಟರಲ್ಲಿ IT officers ಎಲ್ಲರೂ ಮನೆಯವರ ಫೋನನ್ನು ವಶಪಡಿಸ್ಕೊಂಡು ಮನೆಯ ಲ್ಯಾಂಡ್ಲೈನ್ ಕನೆಕ್ಷನ್ ತೆಗೆದು ಪ್ರತಿಯೊಂದು ರೂಮ್ ಸರ್ಚ್ ಮಾಡ್ತಾಯಿದ್ರು. ಬಂದ ತಕ್ಷಣ ಅನನ್ಯಾಳ ಮೊಬೈಲ್ ಕೂಡ ವಶಪಡಿಸ್ಕೊಂಡ್ರು. ಅವಳನ್ನು ಅಲ್ಲೇ ಕೂರೋಕೆ ಹೇಳಿದ್ರು. ಇದರಲ್ಲಿ ನಿನ್ನ ಕೈವಾಡ ಇದೆಯೇನಮ್ಮ ಅಂತ ಕೇಳಿದ್ರು ಪೊಲೀಸ್. ಏನು ವಿಷಯ ಅಂತ ತಿಳಿದಿದ್ರೆ ತಾನೇ ಹೇಳೋಕೆ. ಆರುಷಿ ಮದುವೆ ವಿಷಯ ಅಂತ ಅಂದ್ಕೊಂಡು ಮೊದಲೇ ಹೆದ್ರಿದ್ದೋಳು ಸೀರಿಯಲ್ ಫಿಲ್ಮ್ನಲ್ಲಿ ತೋರಿಸೋ ಹಾಗೆ ನನಗೂ ಹೊಡೆದು ಬಡ್ದು ಹಿಂಸೆ ಮಾಡ್ತಾರೆ ಅಂತ ಬಾಯ್ಬಿಟ್ಲು. ಸರ್, ಇದು ನನ್ನ ಅಮ್ಮನ ಐಡಿಯಾ ಸರ್, ಅವರೇ ಲೇಡೀಸ್ ಕ್ಲಬ್ ಗ್ಯಾಂಗ್ ಅವರ ಮಾಸ್ಟರ್ ಪ್ಲ್ಯಾನ್ ಇದು, ನಾನು ಏನೂ ಮಾಡಿಲ್ಲ ಸರ್, ಆ ಹುಡುಗ ಬಾಂಬೆಯಲ್ಲಿ ಪ್ರಾಸ್ಟಿಟ್ಯೂಟ್ ಅಂತಂದ್ಲು ಅಷ್ಟೇ. ಶ್ರೀವತ್ಸ ಅವರ ಮುಖ ಬೀಳುಚ್ಕೊಂತು. ಯಾರೋ ಆಗರ್ಭ ಶ್ರೀಮಂತ ಅಂತ ಹೇಳಿ ನನ್ನನ್ನು ನಂಬಿಸ್ದೋಳು ನನ್ನ ಮಗಳನ್ನು ಮಾರಕ್ಕೆ ಹೊರಟಿದಾಲ ಅಂತ ಒಮ್ಮೆ ಹೃದಯ ಕಂಪಿಸ್ತು. ಮಗ, ನಿನ್ನ ಅವಸ್ಥೆ ಏನವ್ವ, ಏನಿದು ಕತ್ತಲ್ಲಿ ತಾಳಿ ಕೇಳಿದ್ರು ಗೌರಮ್ಮ. ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದವರಂತೆ, ಯಾಕಂದರೆ ಆರುಷಿಗೆ ನೋವು ಮಾಡಬಾರ್ದು ಅಂತ. ಅಮ್ಮ ಅದು ಅಂತ ಹೇಳಿ ತನ್ನ ಚಿಕ್ಕಮ್ಮ ಮಾತಾಡಿದ್ದು, ಫ್ಯಾಕ್ಟ್ರಿ ಉಳಿಸಿಕೊಡು ಅಂತ ಕೇಳಿದ್ದು, ನಂತರ ಮದುವೆಗೆ ಒಪ್ಪಿದ್ದು, ಅಲ್ಲಿ ಅಲೋಕ್ ಬಂದು ಮದುವೆಯಾಗಿದ್ದು ಎಲ್ಲವನ್ನ ಹೇಳಿ ಮತ್ತೆ ಅಳೋಕೆ ಶುರು ಮಾಡಿದ್ಲು. ಅವಳ ತಲೆಯನ್ನು ಸವರ್ತಾ, ಆರುಷಿ, ನಾನು ನಿಂಗೊಂದು ಮಾತು ಕೇಳ ಮಗ ಅಂತಂದರು. ಕೇಳಿ ಅಮ್ಮ ಹೇಳಿದ್ಲು ಆರುಷಿ. ನಿಂಗೆ ಈಗ ಮದುವೆ ಆಗಿರೋ ಹುಡುಗನ ಮ್ಯಾಗೆ ಪಿರುತಿ ಐತಾ, ಮನ್ಸು ಮುಟ್ಕೊಂಡು ಹೇಳ್ ಮಗ ಅಂತ ಕೇಳಿದ್ರು. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದೋಳು, ಹೌದು ಅಮ್ಮ, ನನಗೂ ಅವರಂದರೆ ತುಂಬಾ ಇಷ್ಟ, ಯಾವಾಗ ಹೇಗೆ ಪ್ರೀತಿ ಆಯಿತು ಅಂತ ಗೊತ್ತಿಲ್ಲ, ಆದರೆ ನನಗೂ ಅವರ ಮೇಲೆ ಪ್ರೀತಿ ಆಯಿತು, ಆದರೆ ನನ್ನ ಹತ್ರ ದುಡ್ಡಿಲ್ಲ, ಅವರು ಕೋಟಿಗೆ ಬಾಳ್ತಾರೆ, ಮುಂದೆ ಅವರು ನನಗೆ ನನ್ನ ಬಡತನ ನೋಡಿ ಹಂಗಿಸ್ಬಾರ್ದು ಅಲ್ವಾ, ಅದಕ್ಕೆ ನಾನು ನನ್ನ ಪ್ರೀತಿಯನ್ನು ಮುಚ್ಚಿಟ್ಟೆ ಅಂತಂದ್ಲು.
ಅವಳ ಮಾತು ಕೇಳಿದ ವಿಭಾಗು ಖುಷಿಯಾಗಿತ್ತು. ಸದ್ಯ ತನ್ನ ಮನದಲ್ಲಿರೋ ಪ್ರೀತಿಯನ್ನು ಈಗಲಾದರೂ ಹೇಳ್ಕೊಂಡ್ಲಲ್ಲ ಅಂತ ಅಂದ್ಕೊಂಡು ಮನಸ್ಸಲ್ಲೇ ದೇವರಿಗೆ ಕೈ ಮುಗಿದ್ಲು. ನೋಡಿದ್ಯಾ ಮಗ, ಅದ್ಯಾವ್ರೇ ನಿಮ್ಮಿಬ್ಬರನ್ನ ಒಂದು ಮಾಡವನೆ. ಅಂಥದ್ರಲ್ಲಿ ಈಗ ನೀನು ಈ ಮದುವೆ ಒಪ್ಪಕ್ಕಿಲ್ಲ ಅಂತೀಯಾ? ಮನ್ಸು ಮಾಡಿ ಅವನಿಗೆ ಒಂದು ಅವಕಾಶ ಕೊಡು ಮಗ. ನೀನು ಆ ಹುಡುಗನನ್ನು ಪ್ರೀತಿ ಮಾಡಿಲ್ಲ ಅಂದಿದ್ರೆ ನಾನು ದಿಟ್ಟವಾಗ್ಲೂ ಅವನ ಜೊತೆ ಬಾಳು ಅಂತ ಹೇಳ್ತಾ ಇರಲಿಲ್ಲವ್ವ. ನೀನು ಇಷ್ಟಪಟ್ಟಿದೀಯಾ ಅಲ್ವೇ, ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳು. ಕಾರಣ ಇಲ್ಲದೆ ಯಾರು ಯಾವ ಕೆಲಸನೂ ಮಾಡಲ್ಲ ಅಂತ ಆರುಷಿಗೆ ಬುದ್ಧಿ ಹೇಳಿ ಆ ಹುಡುಗನ ಜೊತೆ ಹೋಗು ಅಂತ ಹೇಳಿದ್ರು ಗೌರಮ್ಮ ಅವರು. ಇಲ್ಲಾಂದರೆ ಮತ್ತೆ ಶ್ರೀವತ್ಸ ಅವರಿಂದ ಏನಾದರೂ ತೊಂದರೆ ಆದರೆ ಅಂತ ಭಯ ಕೂಡ ಇತ್ತು ಗೌರಮ್ಮಗೆ. ಅಮ್ಮ, ನೀವು ಕೂಡ ನನ್ನ ಅಮ್ಮ ಇದ್ದ ಹಾಗೆ, ನಾನು ಯಾವತ್ತಿಗೂ ನಿಮ್ಮನ್ನು ಬೇರೆ ಅಂತ ನೋಡಿಲ್ಲ. ನಿಮ್ಮ ಮಾತನ್ನು ನಾನು ಯೋಚನೆ ಮಾಡ್ತೀನಿ ಅಂತಂದ್ಲು. ಅಷ್ಟು ಮಾಡು ಮಗ ಅಂತಂದರು. ಅಮ್ಮ, ಸ್ವಲ್ಪ ಹೊತ್ತು ಮಲಗ್ಬಾ, ಅಷ್ಟರಲ್ಲಿ ಅಡುಗೆ ಮಾಡ್ತೀನಿ ಹೇಳಿದ್ಲು ವಿಭಾ. ಆರುಷಿಯು ಕೈ ಜೋಡಿಸಿದ್ಲು. ಇಬ್ಬರು ಸೇರಿ ಅಡುಗೆ ಮಾಡ್ತಾಯಿದ್ರು. ಶ್ರೀವತ್ಸ ಅವರಿಗೆ ಫ್ಯಾಕ್ಟ್ರಿ ಲಾಸ್ ಆಗಿ ತೊಂದರೆ ಆದಾಗ ಹೆಂಡತಿ ಒಡವೆ ಕೊಡಲಿಲ್ಲ, ಬದಲಾಗಿ ತನ್ನ ಮಗಳು ತನ್ನ ಜೀವನವನ್ನೇ ತ್ಯಾಗ ಮಾಡೋಕೆ ಸಿದ್ಧಳಾಗಿದ್ಲು ಅಂತ ಮನಸ್ಸಲ್ಲಿ ಭಾವನೆ ಹುಟ್ಟಿತ್ತು. ಆದರೆ ಮದುವೆ ಮನೆಯಲ್ಲಿ ಆದ ಅವಘಡಕ್ಕೆ ಮತ್ತೆ ಅವಳ ಮೇಲೆ ಕೋಪ ಬಂದಿತ್ತು. ಈಗ ಹೇಳಿದ ವಿಷಯ ಕೇಳಿ ನಿಜಕ್ಕೂ ಅವರಿಗೆ ಶಾಕ್ ಆಗಿತ್ತು. ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಲಿಲ್ಲ. ಸರ್, ಅವನನ್ನು ಕರ್ಕೊಂಡು ಬಂದು ಮದುವೆ ನಾಟಕ ಆಡಿ 2 ದಿನ ನಮ್ಮ ಮನೇಲಿಟ್ಕೊಂಡು ನಂತರ ಅವಳ ಗಂಡನ ಮನೆಗೆ ಕಳುಹಿಸೋ ಪ್ಲ್ಯಾನ್ ಆಗಿತ್ತು ಸರ್. ನಂತರ ಅವಳನ್ನು ಅಲ್ಲಿ ರೆಡ್ ಲೈಟ್ ಏರಿಯಾದಲ್ಲಿ ಮಾರಿದ್ರೆ ನಮಗೆ 1 ಕೋಟಿ ಸಿಗ್ತಾಯಿತ್ತು. ಅದಕ್ಕೆ ಆ ಹುಡುಗನಿಗೆ 10 ಲಕ್ಷ ಕೊಡೋದಾಗಿ ಅಮ್ಮ ಒಪ್ಸಿದ್ರು. ಆರುಷಿ ಕೂಡ ನೋಡೋಕ್ಕೆ ಚೆನ್ನಾಗೇ ಇದ್ದಿದ್ರಿಂದ ಅವಳಿಂದ ತುಂಬ ದುಡ್ಡು ಮಾಡ್ಬೋದು ಅಂತ 1 ಕೋಟಿಗೆ ಒಪ್ಪಿದ್ರು. ಆದರೆ ಇವತ್ತು ಮದುವೆ ಇತ್ತು. ನಾನು ನಿನ್ನೆ ರಾತ್ರಿ ನನ್ನ ಫ್ರೆಂಡ್ ಜೊತೆಗೆ ಪಬ್ಬಿಗೆ ಹೋಗಿದ್ದೆ ಸರ್. ಅಲ್ಲಿಂದ ಬಂದೋಳು ಈಗಲೇ ಎದ್ದಿದ್ದು. ನನಗೂ ಈ ಮದುವೆಗೂ ಸಂಬಂಧ ಇಲ್ಲ ಸರ್. ಅಮ್ಮ ಕೇಳಿದ್ದಕ್ಕೆ ನಾನು ಆರುಷಿಯನ್ನು ಮೀಟ್ ಮಾಡಿಸ್ದೆ ಅಷ್ಟೆ ಅಂತ ಹೇಳಿ ಅಳೋಕೆ ಶುರು ಮಾಡಿದ್ಲು. ನಂಗೆ ಹೊಡಿಬೇಡಿ ಸರ್, ಪ್ಲೀಸ್ ನನ್ನನ್ನು ಬಿಟ್ಬಿಡಿ, ನಾನೆಲ್ಲಾದರೂ ದೂರ ಹೋಗ್ಬಿಡ್ತೀನಿ ಅಂತ ಏನನ್ನೋ ಬಡಬಡಿಸ್ತಾ ಇದ್ಲು. ಅದನ್ನು ನೋಡಿದ ಪೊಲೀಸ್, ನೋಡಮ್ಮ, ಅದನ್ನು ನಾವು ಹೇಳೋಕ್ಕಾಗಲ್ಲ. ಈಗ ನೀವು ಮೂವರು ಸ್ಟೇಷನ್ಗೆ ಬರಬೇಕು. ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗೆ ನಾವು ಕಾಲ್ ಮಾಡಿ ಕರೆಸ್ತೀವಿ. ಅವರು ಕಂಪ್ಲೇಂಟ್ ಕೊಡಲ್ಲ ಅಂದರೆ ನೀವು ಉಳ್ಕೊಂಡ್ರಿ, ಇಲ್ಲಾಂದರೆ ನೀವು ಜೈಲಲ್ಲಿ ಮುದ್ದೆ ಮುರಿಬೇಕು ಅಂತ ಹೇಳಿದ್ರು. ಅಷ್ಟರಲ್ಲಿ IT officers ಬಂದು, ಸರ್, ಈ ಮನೆಯಲ್ಲಿ 5 kg ಬಂಗಾರ ಮತ್ತು 10 kg ಬೆಳ್ಳಿ ಸಿಕ್ತು ಸರ್. ಇದರ ಜೊತೆಗೆ ಕೆಲವೊಂದು ಸೈಟ್ ಪೇಪರ್ಸ್ ಹಾಗೆ ಈ ಮನೆ ಪೇಪರ್ ಅಂತಂದರು. ಸರಿ, ಹಾಗಾದರೆ ಈಗಲೇ ಇವರ ಫ್ಯಾಕ್ಟ್ರಿ ಅಕೌಂಟ್ಸ್ ಡೀಟೇಲ್ಸ್ ತರಿಸಿ ಅಂತ ಹೇಳಿದ್ರು. ಆಗ ಶ್ರೀವತ್ಸ ಅವರ ಕೈಗೆ ಮೊಬೈಲ್ ಕೊಡದೆ ಲೌಡ್ ಸ್ಪೀಕರ್ ಆನ್ ಮಾಡಿ ಮಾತಾಡುವಂತೆ ಹೇಳಿದ್ರು. ಅದರಂತೆ ಮಾತನಾಡಿದ ಅರ್ಧ ಗಂಟೆಗೆ ಅಕೌಂಟ್ಸಿನ ಡೀಟೇಲ್ಸ್ ಬಂದಿತ್ತು.
ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸ್ನೇಹಿತರೆ, ಮರೀದೆ ಕತೆ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.